ಅವರ ವಿಜಯ ಆಗಿದೆ. ನಾವು ಒಂದು ಅಭ್ಯರ್ಥಿ ಹಾಕಿದ್ರಿ, ಒಂದೇ ಅಭ್ಯರ್ಥಿ, ನಮ್ಮ ಅಭ್ಯರ್ಥಿ ಗೆಲುವನ್ನ ಸಾಧಿಸಿದ್ರೆ. ಅದೇ ರೀತಿ ಎನ್ ಡಿ ಎ ಅಭ್ಯರ್ಥಿ ಮತ್ತೊಬ್ಬರು ಕುಪೇಂದ್ರ ರೆಡ್ಡಿ ಅವರನ್ನು ಕಣಕ್ಕಿಳಿಸಿದ್ರಿ. ಆದ್ರೆ ನಮಗೆ ಓಟು ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ರೆ ಆ ಓಟುಗಳು ಬರದೇ ಇದ್ದಿದ್ದರಿಂದ ನಾವು ಅದರಲ್ಲಿ ಸೋಲನ್ನ ಕಂಡಿದ್ದೀರಿ. ಸೋಲೆ ಮುಂದಿನ ಗೆಲುವಿಗೆ ನಾಂದಿ ಆಗುತ್ತೆ. ನಮ್ಮೆಲ್ಲರ ದೃಷ್ಟಿ ಇರುವಂಥದ್ದು ಮುಂದೆ ಬರುವಂಥ ಪಾರ್ಲಿಮೆಂಟಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನ ಗೆಲ್ಲುವಂಥ ಗುರಿಯೊಂದಿಗೆ ನಾವು ಇನ್ನಷ್ಟು ಹುರುಪಿನಿಂದ ಹೊರಡ್ತೀವಿ. ನಾವು ಏನ್ ಕೇಳೋದು
ಈಗ ಈ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ನಂತರ ಈಗ ರಾಜ್ಯಸಭೆಯಲ್ಲೂ ಕೂಡ ಮುಖಭಂಗ, ಮೈತ್ರಿ ಮೇಲೆ ಮತ್ತು ಲೋಕಸಭೆ ಚುನಾವಣೆ ಮೇಲೆ ಪರಿಣಾಮ ಆಗಲ್ವಾ ಅಂತ.
ನೋಡಿ, ಈ ಚುನಾವಣೆಯಲ್ಲಿ ನಮ್ಗೆ ಅವಕಾಶ ಇದ್ದಿದ್ದು ಒಂದೇ ಒಂದು ಅಭ್ಯರ್ಥಿ ಗೆಲ್ಲಕ್ಕೆ ಅವಕಾಶ ಇದ್ದಿದ್ದು. ಪ್ರಯತ್ನ ಮಾಡಿದಿರಷ್ಟೇ, ತಪ್ಪೇನಿಲ್ಲ. ಪ್ರಯತ್ನ ಮಾಡೋದು ಕೂಡ ಒಂದು ಗೆಲುವಿನ ಸಂಕೇತ ಅಂತ ನಾವು ತಿಳ್ಕೊಂಡಿದ್ದೀರಿ. ಪ್ರಯತ್ನ ಮಾಡಿದಿರಷ್ಟೇ, ನಮ್ಗೇನು ಗೆಲ್ಲುವಕ್ಕೆ ನಂಬರ್ ಇರಲಿಲ್ಲ ನಮ್ಮ ಹತ್ರ, there is no number, but ಪ್ರಯತ್ನವನ್ನ ಮಾಡಿದಿರಿ. ಪ್ರಯತ್ನ ನಮ್ದು ಸಫಲತೆ ಆಗ್ಲಿಲ್ಲ.
ಸ್ಪೀಕರ್ ದೂರ್ ಕೊಡ್ತೀರಾ?
ಯಾವುದು
ಸ್ಪೀಕರ್ ಏನಾದ್ರು ದೂರ್ ಕೊಡ್ತೀರಾ?
ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಪಕ್ಷಕ್ಕೆ ದ್ರೋಹ ಬಗೆದಿದ್ದಾರೆ. ನಮ್ಮ ವಿಪ್ ನಿನ್ನೆನೂ ಕೂಡ ಅವ್ರ ಮನೆಗೆ ವಿಪ್ಪನ್ನ ಜಾರಿ ಮಾಡಿದ್ರಿ. ನಿನ್ನೆನೂ ಕೂಡ ಅವರ ಮೊಬೈಲ್ಗೆ ನಾಲ್ಕಾರು ಬಾರಿ ವಾಟ್ಸಪ್ಪಲ್ಲೂ ಕೂಡ ನಮ್ಮ ವಿಪ್ಪನ್ನ ಕಳಿಸ್ಕೊಟ್ಟಿದ್ರಿ, ಮೆಸೇಜನ್ನು ಕಳಿಸಿದ್ರಿ. ಅವರು ಬಂದು ಕಾಂಗ್ರೆಸ್ಗೆ ವೋಟ್ ಮಾಡಿದ್ದಾರೆ. ಇದೊಂದು ರೀತಿ ದ್ರೋಹ. ಅಲ್ಲಿನ ಜನ, ಯಶವಂತಪುರದ ವಿಧಾನಸಭಾ ಕ್ಷೇತ್ರದ ಜನ ಆಯ್ಕೆ ಮಾಡಿದ್ದವ್ರನ್ನ ಬಿಜೆಪಿ ಸಿಂಬಲ್ ಮೇಲೆ ಆಯ್ಕೆ ಮಾಡಿದ್ರು. ಬಿಜೆಪಿ ಸಿಂಬಲ್ ಅಲ್ಲಿದ್ದು ಇನ್ನೊಂದು ಪಾರ್ಟಿಗೆ ವೋಟ್ ಮಾಡೋದು ಅದು ತಾಯಿಗೆ, ಎತ್ತ ತಾಯಿಗೆ ದ್ರೋಹ ಬಗ್ದಂಗೆ. ಅದಕ್ಕೆ ಯಶವಂತಪುರದ ಜನ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ಉತ್ತರವನ್ನ ಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.